Hello guys, welcome back to Swetha Shanu's vlog. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸ್ವಾಗತ ಸುಸ್ವಾಗತ. So I just woke up. ಇನ್ನೂ ನನ್ನ ಮುಖ ಕೂಡ ತೊಳೆದಿಲ್ಲ, ಫ್ರೆಶ್ ಅಪ್ಪೇ ಆಗಿಲ್ಲ, ಎದ್ದಿದ್ದೆ ಇವಾಗ ಅಷ್ಟೇ. ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ಪ್ರಿಪೇರ್ ಮಾಡಬೇಕು. ಅದಕ್ಕೆ ಏನು ತಿಂಡಿ ಪ್ರಿಪೇರ್ ಮಾಡೋದು ಅಂತ ಯೋಚನೆ. ಆ್ಯಕ್ಚುಲಿ ಅಡುಗೆ ಮಾಡಿಬಿಡ್ಬೋದು ಗಾಯ್ಸ್, ಬಟ್ ಏನು ಅಡುಗೆ ಮಾಡೋದು ಅಂತ ಒಂದು ಮೆನು ಡಿಶ್ನ ಸೆಲೆಕ್ಟ್ ಮಾಡೋದೇ ಒಂದು ಕಷ್ಟ ಡೈಲಿ ಬೇಸಿಸ್. ಎಲ್ಲರಿಗೂ ಇದು ಈ ಫೀಲಿಂಗ್ ಅರ್ಥ ಆಗುತ್ತೆ ಅನ್ಕೋತೀನಿ. ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ನನಗೆ ಹುಷಾರಿದ್ದಿಲ್ಲ, ಒಂದು 2 ಡೇಸಿಂದ ಫೀವರ್ ಇತ್ತು. ನಾವು I took a tablet, ನಾವು okay, I am feeling better. ನಾನು ಏನು ತಿಂಡಿ ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ. ತಿಂಡಿ ಪ್ರಿಪೇರ್ ಮಾಡಿಬಿಟ್ಟು ಇವತ್ತು ಫ್ರೈಡೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಬೇಕು. ಆ್ಯಂಡ್ then ಸ್ವಲ್ಪ ಕೆಲಸ ಇದೆ. ನಂದು ಹಬ್ಬಕ್ಕೆ ತಗೊಂಡಿದ್ದೆ ಹೊಸ ಬಟ್ಟೆ, ಅದು ಯಾವುದು ಸ್ಟಿಚ್ ಮಾಡಿಲ್ಲ. ಸ್ಟಿಚ್ ಮೀನ್ಸ್ ಸೈಜ್ ದೊಡ್ಡದಾಗಿದೆ, ಅದನ್ನು ಸ್ವಲ್ಪ ಟಕ್ಕಿಡಿಸ್ಬೇಕು. ಆ್ಯಂಡ್ ಸ್ವಲ್ಪ ಬ್ಲೌಸಸ್ ಇದೆ, ಸ್ಯಾರಿ ಇದೆ, ಅದೆಲ್ಲ ಸ್ಟಿಚ್ ಮಾಡೋಕ್ಕೆ ಕೊಡಬೇಕು. ಈ ಕೆಲಸ ಇದೆ. ಆ್ಯಂಡ್ ನನ್ನ ಮನೆಗೆ ಸ್ವಲ್ಪ ಗ್ರಾಸರಿ ಐಟಮ್ಸ್ ತಗೋಬೇಕು. ಸೊ ಅದನ್ನೆಲ್ಲ ಇವತ್ತು ಮಾಡಿ ಮುಗಿಸ್ಬೇಕು ಅಷ್ಟೇ. ಆಮೇಲೆ ಯಾವ್ದಾದ್ರು ಮೂವಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವ ಮೂವಿ ಅಂತ ನಾವು ಡಿಸೈಡ್ ಮಾಡಿಲ್ಲ. ರೀಸೆಂಟಾಗಿ ಕೂಲಿ ಮೂವಿ ರಿಲೀಸ್ ಆಗಿತ್ತಲ್ಲ, ಅದೊಂದು ನೋಡಿದೆ ಥಿಯೇಟ್ರ್ ಹೋಗ್ಬಿಟ್ಟು ಅಷ್ಟೇ. ಇವಾಗ ಯಾವುದೂ ಅಷ್ಟೊಂದು ಚೆನ್ನಾಗಿರೋ ಮೂವಿ ರಿಲೀಸ್ ಆಗಿದ್ದ ಥರ ಯಾವುದೂ ಇಲ್ಲ. ಸೊ ನೋಡಬೇಕು, ಯಾವ್ದಾದ್ರು ಮೂವಿ ಚೆನ್ನಾಗಿರೋದಿದ್ದರೆ ಮೂವಿ ಹೋಗ್ತೀನಿ, ಇಲ್ಲ ಅಂದರೆ ಮನೇಲೇ ಯಾವ್ದಾದ್ರು ಸೀರೀಸ್ ನೋಡ್ತೀನಿ ನೆಟ್ಫ್ಲಿಕ್ಸಲ್ಲೆಲ್ಲ, ಅಮೆಜಾನ್ನಲ್ಲಿ. ಆಲ್ರೆಡಿ ಒಂದು ಸೀರೀಸ್ ನೋಡಬೇಕಂತ ಬಕೆಟ್ ಲಿಸ್ಟಲ್ಲಿ ಹಾಕ್ಕೊಂಡು ಇಕ್ಕಿದ್ದೀನಿ, ಇನ್ನೂ ನೋಡೇ ಇಲ್ಲ, ಟೈಮೇ ಸಿಕ್ಕಿಲ್ಲ. ಸೊ ಯಾವುದಂದರೆ ಅದು ವೆನ್ಸ್ಡೇ ಅಂತ ನೆಟ್ಫ್ಲಿಕ್ಸಲ್ಲಿ ಬಿಟ್ಟಿದ್ದಾರೆ, ಆ ಸೀರೀಸ್ ನೋಡಬೇಕು ಇವತ್ತು. ಸೊ ಅಷ್ಟೇ ಗೈಸ್. ಸೊ ಸದ್ಯಕ್ಕೆ ಇವಾಗ ಹೋಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ಪ್ರಿಪೇರ್ ಮಾಡಿಬಿಟ್ಟು ಆ್ಯಂಡ್ then ಸ್ನಾನ ಮಾಡಿಬಿಟ್ಟು ದೇವ್ರ ಮನೆ ಪೂಜೆ ಮಾಡಬೇಕು. ಸೊ ಅದಕ್ಕೆ ಇದನ್ನು ಮುಗಿಸ್ಬಿಟ್ಟು ಸಿಗ್ತೀನಿ. ಬಾಯ್ ಗೈಸ್. ಇವಾಗ ನಾನು ಆವಾಗಲೇ ಹೇಳಿದಲ್ವಾ, ಎಲ್ಲರೂ ಆಚೆ ಹೋಗೋಣ ಅಂದ್ಕೊಂಡಿದ್ದೀವಿ ಅಂತ. ಸೊ ಇವತ್ತು ಹೆಂಗಿದ್ರು ಫ್ರೈಡೇ, ಸೊ ನಾವು ಟೆಂಪಲ್ ಹೋಗೋಣ ಅಂತ ಡಿಸೈಡ್ ಮಾಡೋದು. ಎಲ್ಲಿ ಅಂದರೆ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ, ಅಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. We left home at 4 o'clock, 4 PMಗೆ.
ಇವಾಗ ಇದು ಹೈವೇದಲ್ಲಿ ಹೋಗ್ತಾ ಇದ್ದೀವಿ, ಬಿಡದಿ ದಾಟಿ. ಅಷ್ಟೇ. ಆ್ಯಕ್ಚುಲಿ ಒಂದು 3 ಗಂಟೆಗೆ ಬಿಡೋಣ ಅಂದ್ಕೊಂಡಿದ್ದು, ಬಟ್ ನಾನು ಅವಾಗಲೇ ಹೇಳಿದ್ದೆಲ್ಲ ಡ್ರೆಸ್ ಎಲ್ಲ ಸ್ವಲ್ಪ ಸ್ಟಿಚ್ ಮಾಡಿಸ್ಬೇಕು ಅಂತ. ಸೊ ಅದರಿಂದ ಹೋಗಿ ಎಲ್ಲ ಟೈಲರ್ ಶಾಪು ಕ್ಲೋಸ್ ಆಗಿತ್ತು. ಒಂದು 4-5 ಶಾಪ್ ಹೋಗಿದ್ದೆ, ಎಲ್ಲ ಆ ಟೈಲರ್ ಆಂಟೀಸ್ ಎಲ್ಲ ಬಂದು ಕ್ಲೋಸ್ ಮಾಡಿಬಿಟ್ಟಿದ್ರು. ಇದ್ದರೆ ಆಗಲ್ಲ ಅಂದ್ಬಿಟ್ಟಿದ್ರು ಇವಾಗಲೇ ಹಾಕ್ಕೊಡೋಕ್ಕೆ. ಸೊ ಅದರಿಂದ ವೆಯ್ಟ್ ಮಾಡಿ ಡ್ರೆಸ್ನ ಸ್ಟಿಚ್ ಮಾಡಿ ಆಮೇಲೆ ಹಾಕ್ಕೊಂಡು ಬರೋದಕ್ಕೆ ಲೇಟಾಗೋಯ್ತು. ಸೊ ಇವಾಗ ಹೋಗ್ತಾ ಇದ್ದೀವಿ, ರೀಚ್ ಆಗಿಬಿಟ್ಟು ಮತ್ತೆ ಹೇಳ್ತೀನಿ ಏನು ಅಂತ. ಆಲ್ಮೋಸ್ಟ್ ಮೈಸೂರು ರೀಚ್ ಆಗೋ ಟೈಮಲ್ಲಿ ಫುಲ್ ಹೆವಿ ಮಳೆ ಗೈಸ್, ಫುಲ್ ಜೋರಾಗಿ ಬರ್ತಾ ಇದೆ ಮಳೆ. ಸೊ ನಮ್ಮ ಇನ್ನೂ ಒಂದು 10 ಕಿಲೋಮೀಟರ್ಸ್ ಇದೆ ಮೈಸೂರಿಗೆ, ಅಷ್ಟರಲ್ಲಿ ಫುಲ್ ಜೋರು ಮಳೆ. ನಾವು ಬೆಂಗಳೂರು ಬಿಟ್ಟಾಗೆಲ್ಲ ಏನೂ ಮಳೆನೇ ಇದ್ದಿಲ್ಲ, ಇವಾಗ ಫುಲ್ ಜೋರಾಗಿ ಮಳೆ ಬರ್ತಾ ಇದೆ. ಸೊ ನೋಡ್ಬೇಕು ಬೆಟ್ಟದಲ್ಲಿ ಹೆಂಗೆ ಮಳೆ ಬರ್ತಾ ಇದೆಯಾ ಏನು ಕತೆ ಅಂತ. ಆ್ಯಕ್ಚುಲಿ ನಾವು ಆಲ್ಮೋಸ್ಟ್ 1 ಇಯರ್ ಆಯಿತು, 1 ಇಯರೇ ಆಯಿತು ಅನ್ಕೋತೀನಿ ನಾವು ಮೈಸೂರು ಚಾಮುಂಡಿ ಬೆಟ್ಟ ಬಂದು. ಆಫ್ಟರ್ 1 ಇಯರ್ ಇವತ್ತೇ ಬರ್ತಾ ಇರೋದು, ಮೀನ್ಸ್ ಹೋಗ್ತಾ ಇರೋದು. ಆದರೆ ಫುಲ್ ಜೋರು ಮಳೆ. ಸೊ I hope ಅಲ್ಲಿ ದೇವಸ್ಥಾನದಲ್ಲಿ ಅಷ್ಟು ಜೋರಾಗಿ ಏನು ಮಳೆ ಇರಬಾರ್ದು ಅಂತ ಬಂದು ನಿಂತೋಗಿರ್ಬೇಕು ಅನ್ಕೋತೀನಿ. ಸೊ ನೆಕ್ಸ್ಟ್ ಮೈಸೂರು ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಆಮೇಲೆ ನೋಡ್ಬೇಕು ಮುಂದೆ ಏನು ಅಂತ. ಯಾರು ಬೇರೆ ಯಾವ್ದಾದ್ರು ಮಳೆ ಬಂದಿಲ್ಲ ಅಂದರೆ ಬೇರೆ ಎಲ್ಲಾರು ಹೋಗ್ಬಿಟ್ಟು ಹೋಗ್ಬೋದಿತ್ತು. ಇವಾಗ ಮಳೆ ಬೇರೆ ಬರ್ತಾ ಇದೆ, ಅದಕ್ಕೆ ಏನು
ಕಾರೆಲ್ಲ ಗಲೀಜಾಗೋಯ್ತು.
ಯಾವಾಗಲೂ ಅದೇ ಥರ ಹೇಳೋದು, ಯಾವಾಗೆಲ್ಲ ಕಾರ್ ತೊಳ್ಸ್ಕೊಂಬರ್ತೀವೋ ಅವತ್ತೇ ಪಕ್ಕ ಮಳೆ ಬರುತ್ತೆ, ತಿರುಗು ಕಾರೆಲ್ಲ ಗಲೀಜಾಗುತ್ತೆ. ಆದ್ರೆ ಮಳೆ ಬಂದರೆ ಪಾಪ ಟೂ ವೀಲರಲ್ಲಿ ಹೋಗೋರಿಗೆಲ್ಲ ಕಷ್ಟ ಅಲ್ವಾ. ಆಮೇಲೆ ನಿಮ್ಗೆಲ್ಲ ಅನ್ಸುತ್ತಾ ಈ ಥರ ಮಳೆ ಬಂದರೆ? ಎಷ್ಟೊಂದು ಜನಕ್ಕೆ ಮಳೆ ಬಂದರೆ ಇಷ್ಟ, ನನಗೂ ಇಷ್ಟನೇ. ಬಟ್ ಆದರೆ ಯಾವ ಥರ ಅಂದರೆ ಈ ತೋಟ ಎಲ್ಲ ಇಟ್ಕೊಂಡಿರ್ತಾರಲ್ವಾ, ಎಲ್ಲಿ ಮಳೆ ಬೇಕು ಅಲ್ಲಿ ಮಾತ್ರ ಆ ಒಂದು ಪಾಟ್ ಮಾತ್ರ ಮಳೆ ನೀರು ಮಳೆ ಹುಯ್ಬೇಕು ಆ ಥರ ಅನ್ಕೋತೀನಿ ನಾನು. ಇವಾಗ ಹೆಂಗೆ ಹೇಳೋದು ಅದನ್ನು, ಇವಾಗ ತೋಟ ಇದೆ ಅಂದರೆ ಆ ತೋಟಕ್ಕೆ ಮಾತ್ರ ಮಳೆ ಬಂದು ನೀರು ಹೋಗ್ಬೇಕು, ಅದ್ರ ಪಕ್ಕದಲ್ಲಿರೋರಿಗೆ ಅಲ್ಲ, ಅದ್ರ ಪಕ್ಕನ ಅಯ್ಯೋ ಏನೇನೋ ಹೇಳ್ತಾ ಇದ್ದೀನಿ ಬಬ್ಬು, ಹೆಂಗೆ ಹೇಳೋದು ಅದು ಕರೆಕ್ಟಾಗಿ? ಹಾಂ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಂಗೆ ಅರ್ಥ ಆಗ್ತಾ ಇದೆಯಾ? ಏನು ಹೇಳ್ತಾ ಇದ್ದೀನಿ?
ಬರೀ ಹಿಲ್ ಸ್ಟೇಷನ್ನು ಫಾರ್ಮಿಂಗ್ ಮಾಡೋರಿಗೆ ಅಂಥವ್ರಿಗೆ ಬಂದರೆ ಸಾಕು.
ಇಲ್ಲ ಆ ಥರ ಆ ಥರ ಬಂದರೆ ಸಾಕು. ಸಿಟೀಲಿ ಬರಬೇಕು, ಬರಬಾರ್ದಂತ ಇಲ್ಲ.
ಇಯರ್ಲಿ ಒನ್ಸ್ 1 ಮಂತ್ ಒಂದು ಸೌತ್.
ಲೈಟಾಗಿ, ತುಂಬ ಜೋರಾಗಿ ಬರಬಾರ್ದು. ಜೋರಾಗಿ ಬಂದರೆ ಅಲ್ಲಿ ಮಳೆ ನೀರೆಲ್ಲ ಗೊತ್ತಲ್ವ, ಬೆಂಗಳೂರಲ್ಲಿ ರೋಡೆಲ್ಲ ಫುಲ್ಲು ನೀರು ಆಗುತ್ತೆ, ನೀರು ತುಂಬ್ಕೊಬಿಡುತ್ತೆ, ಬ್ಲಾಕ್ ಆಗಿಬಿಡುತ್ತೆ, ಎಲ್ಲರಿಗೂ ಕಷ್ಟ. ಆಮೇಲೆ ಮಳೆ ಬಂದರೆ ಹಿಂಸೆ ಈ ರೋಡ್ ಸೈಡಲ್ಲಿ ಇರೋರ್ಗೆಲ್ಲ. ಸೊ ಅದರಿಂದ ನನಗೆ ಈ ತೋಟ ಇರೋರು, ಹಿಲ್ ಸ್ಟೇಷನ್ ಆ ಥರ ಇದ್ರಲ್ಲಿ ಮಾತ್ರ ಮಳೆ ಬರಬೇಕಂತ ಆಸೆ. ಸಿಟಿಲೆಲ್ಲ ಬರೋಕ್ಕೆ ಇಷ್ಟಪಡಲ್ಲ ನಾನು. ಇನ್ನೇನು ಮಾಡೋದು, it's nature call, I have to accept it. So reached Chamundi Betta. ಇವಾಗ ಹೋಗಿ ದರ್ಶನ ಮಾಡಬೇಕು. ಮಾಡಿಬಿಟ್ಟು ಆಮೇಲೆ ಗೊತ್ತಿಲ್ಲ ಗೈಸ್, ಎಲ್ಲರೂ ಹೋಗ್ತೀವ ಏನಂತ ಕತೆ. ಸೊ ಇಲ್ಲಿ ಏನು ರೈನ್ ಇಲ್ಲ, ಮಳೆ ಬಂದು ನಿಂತಿರ್ಬೇಕು ಅನ್ಕೋತೀನಿ. ಓಕೆ, ಹೋಗಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಒಳಗೆ ಹೋಗ್ತೀವಿ ದರ್ಶನಕ್ಕೆ. ದರ್ಶನ ಮುಗಿಸ್ಬಿಟ್ಟು ಆಮೇಲೆ don't know what is the plan, will let you know. So guys, we reached Chamundi Betta ಅಂತ ಆವಾಗಲೇ ಹೇಳಿದೆ. ಸೊ ರೀಚ್ ಆಗಿ ಇವಾಗ ದರ್ಶನನೂ ಆಯಿತು. ಇವಾಗ ದರ್ಶನ ಮಾಡಿಕೊಂಡು ಬಂದಿದ್ದೀವಿ. ಫೋಟೋ ತೆಗೆಸ್ತಾ ಇದ್ದಾರೆ. ಅಷ್ಟೇ. ಇವಾಗ ನೆಕ್ಸ್ಟು ಎಲ್ಲರೂ ಮೈಸೂರಲ್ಲಿ ಲೋಕಲ್ ಏರಿಯಾ ಸಿಟಿ ಒಳಗೆ ಹೋಗ್ಬಿಟ್ಟು ಏನಾದ್ರು ಪ್ಲೇಸಸ್ ಇದ್ದರೆ ನೋಡಿಬಿಟ್ಟು, ಆಲ್ರೆಡಿ ನಾನು ಮೈಸೂರು ಪ್ಯಾಲೇಸ್ ಝೂ ಎಲ್ಲ ನೋಡಿದ್ದೀನಿ. ಎಲ್ಲರೂ ಹೋಗ್ಬಿಟ್ಟು ಏನಾದ್ರು ಫುಡ್ ಐಟಮ್ ಏನಾದ್ರು ಟ್ರೈ ಮಾಡೋಣ ಅಂತ ಇದ್ದೀವಿ, ನೋಡೋಣ. ಇನ್ನೊಂದ್ಸತಿ ತೋರಿಸ್ತೀನಿ ನಿಮಗೋಸ್ಕರ ಬೆಟ್ಟ. ಏನು ಮಾಡೋದು, ಜರುಗು ಕಾಣಿಸ್ತಾ ಇದೆಯಾ? ಅಷ್ಟೇ. ಓಕೆ, ಬಾಯ್. ದರ್ಶನ ಹೆಂಗೈತೆ? ಚೆನ್ನಾಗೈತಲ್ಲ ಪಾಪು? ಫುಲ್ಲು ನೀರಲ್ಲಿ ದೇವ್ರನ್ನ ನೋಡಿ, ಕಣ್ ತುಂಬ ನೋಡಿ, ಶಾಂತವಾಗಿ ಇದ್ದು ಬೇಡ್ಕೊಂಡು ಬಂದಿದ್ದೀವಿ. ಸೊ ನೆಕ್ಸ್ಟ್ ಟೈಮ್ ಹೋದ್ರೆ ನಾವು ಮೆಟ್ಲೇರ್ಕೊಂಡು ಹೋಗೋಣ ಪಾಪು. ಹಾಂ.
ನಿನ್ನ ಮೆಟ್ಲಲ್ಲಿ ಬಾ, ನಾನು ಮೇಲೆ ಇರ್ತೀನಿ, ಕಾಯ್ತಾ ಇರ್ತೀನಿ.
ಹೌದಾ?
ಹೌದು.
ಸರಿ ಆಯ್ತು ಬಿಡು, ನಿಮ್ಮ ಇಷ್ಟ. ಯಾರಾದ್ರು ನನ್ನ ಜೊತೆ ಕರ್ಕೊಬರ್ತೀನಿ. ಕೀರ್ತನ ಯಾವಾಗಲೂ ಮೆಟ್ಲೇರ್ಕೊಂಡೇ ಹೋಗೋದಂತೆ, ನಾನು ಕೀರ್ತನ ಜೊತೆ ಹೋಗ್ತೀನಿ ಜಸ್ಟ್. ಓಕೆ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ ನನಗೆ, ಅದಕ್ಕೆ ನಾನು ಅವಾಗವಾಗ ಸೋರ್ತೀನಿ, ತಪ್ಪು ತಿಳ್ಕೊಬೇಡಿ. ಆಮೇಲೆ ನನ್ನ ಕನ್ನಡನೂ ಸ್ವಲ್ಪ ಒಂಥರನೇ ಮಾತಾಡೋದು. ನಾನು ಒಂದು 75% ಚೆನ್ನಾಗೇ ಮಾತಾಡ್ತೀನಿ. ನಾನು 25% ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂಗೆ ಅಷ್ಟು ಅಕ್ಯುರೇಟ್ ಕನ್ನಡ ಗೊತ್ತಾಗಲ್ಲ, ಮೀನ್ಸ್ ಗೊತ್ತಿಲ್ಲ. ನನಗೆ ಗೊತ್ತಿದ್ದಷ್ಟು ನಾನು ಮಾತಾಡ್ತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟ್ ಎಲ್ಲಿ ಹೋಗೋಣ ಪಾಪು? Where is the plan?
Sight seeing, Mysuru sight seeing.
ಎಲ್ಲ ಕತ್ಲೆ ಆಗೋಯ್ತು, ಇನ್ನೇನು ಸೈಟ್ ಸೀಯಿಂಗು?
ಹ್ಞೂ, ಕತ್ಲಲ್ಲೇ ಪ್ಯಾಲೇಸ್ ನೋಡಬೇಕು, ಫುಲ್ ಲೈಟ್ ಹಾಕಿರ್ತಾರೆ ಈಚೆಯಿಂದ.
ಪ್ಯಾಲೇಸ್ ನೋಡಿದ್ದೀನಿ ನಾನು ಆಲ್ರೆಡಿ.
ಅಷ್ಟೇ. ಪ್ಯಾಲೇಸು ನೋಡಿದ್ದೀನಿ, ಝೂನು ನೋಡಿದ್ದೀನಿ.
ಸಾಪ ಹೋಗೋಣ. ಸಾಪ.
ಹೋಗ್ಬಿಟ್ಟು ಅದನ್ನು ತಿನ್ನೋಣ. ಯಾವುದದು ಹ್ಯಾಸಲ್ನಟ್ ಸಮಥಿಂಗ್ ಅದೊಂದು. ಇದಕ್ಕೆ ಮುಂಚೆ ಒಂದ್ಸತಿ ಮೈಸೂರು ಬಂದಾಗೆ ನಾವು ಅಲ್ಲಿ ಟ್ರೈ ಮಾಡಿದ್ದು, ಸಖತ್ತಾಗಿತ್ತು. ಸೊ ಅದಕ್ಕೆ ಇವಾಗ ಹೆಂಗಿದ್ರು ಮೈಸೂರು ಬಂದಿದ್ದೀವಲ್ಲ, ಅಲ್ಲಿ ಹೋಗ್ಬಿಟ್ಟು ಅದನ್ನು ಡೆಸರ್ಟ್ನ ತಿನ್ಬಿಟ್ಟು ಹೋಗೋಣ. ಆ್ಯಕ್ಚುಲಿ ಕೋಲ್ಡೇ, ಗಂಟ್ಲು ಸರಿ ಇಲ್ಲ, ಪರವಾಗಿಲ್ಲ. ಒಂದು ದಿವಸ ಯಾವಾಗಲೂ ರೇರ್ ಆಗ್ತಾನೆ ಈ ಥರ ಬರೋದು. ಮೈಸೂರು ವ್ಯೂ ಪಾಯಿಂಟ್.
ना पटवार चला रहा है।
ತಗೊಳ.
नहीं लिया क्या शाहरुख खान के फोन?
ಬೆಟ್ಟದಿಂದ ಇಳಿವಾಗ ವ್ಯೂ ಪಾಯಿಂಟ್ ಸಿಕ್ಕುತ್ತೆ ಗೈಸ್. ಅಲ್ಲಿ ತುಂಬ ಗಾಡಿಗಳಿರುತ್ತೆ. ಯಾವ ಥರ ಅಂದರೆ ಇದೆ ಈ ಚಾಟ್ ಐಟಮ್ಸ್ ಥರ, ಬೇಲ್ಪುರಿ, ಕಾರ್ನ್, ಮ್ಯಾಗಿ ಅಂಗಡಿ ಆ ಥರ ಇರುತ್ತಲ್ವ. ಅಲ್ಲಿ ನಾವು ಕಾರ್ನ್ ಫುಲ್ ಚಳಿಯಾಗಿತ್ತು ಅಂದ್ಬಿಟ್ಟು ಬಿಸಿ ಬಿಸಿ ಕಾರ್ನ್ ತಿನ್ನೋಣ ಅಂದ್ಬಿಟ್ಟು ಕಾರ್ನ್ ತಗೊಂಡಿದ್ದು. ಚೆನ್ನಾಗೇ ಇದ್ದಿಲ್ಲ ಗೈಸ್. ಹೆಂಗಂದರೆ ಅವರು ಆ ಮಸಾಲೆ ಟೇಸ್ಟೇ ಇದ್ದಿಲ್ಲ, ಅವರು ಹಾಕೇ ಇಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ಟೇಸ್ಟೇ ಇಲ್ಲ. ಅದು ಸ್ವೀಟ್ ಕಾರ್ನು, ಆ ಕಾರ್ನ್ ಸ್ವೀಟಾಗಿ ಕೂಡ ಇಲ್ಲ, ಸಪ್ಪೆಯಾಗಿತ್ತು. ಸೊ 50 ರೂಪಾಯಿ ತೊಗೊಂಡ್ರು. ಇನ್ನೇನು ಮಾಡೋದು, ದುಡ್ಡು ಕೊಟ್ಟು ಅಂದ್ಬಿಟ್ಟು ವೇಸ್ಟ್ ಮಾಡದೆ ತಿನ್ಕೊಂಡು ಬಂದು. ಬಟ್ ಇದ್ರೇನು ಲೈಟಾಗಿ ಹೊಟ್ಟೆ ಉರಿತೈತೆ, ಚೆನ್ನಾಗಿಲ್ದಿರೋದಕ್ಕೆ ದುಡ್ಡು ಕೊಟ್ಟು ತಿಂದರೆ ಬೇಜಾರಾಗುತ್ತಲ್ಲ. ಎಲ್ಲ ತುಂಬ ಅಂಗಡಿ ಇದೆ, ನಾವು ತಗೊಂಡಿದ್ದ ಅಂಗಡಿ ಹಂಗೆ ಕೊಟ್ಟರು, ಎಲ್ಲ ಅಂಗಡಿನೂ ಆ ಥರ ಅಂತ ಗೊತ್ತಿಲ್ಲ. ಹೆಂಗೆ ಕರೆಕ್ಟಾಗಿ ನಾವು ಕರೆಕ್ಟ್ ಒಂದು 10 ಮಿನಿಟ್ಸ್ ಇದ್ದಾಗ ಎಕ್ಸಾಕ್ಟ್ಲಿ ರೀಚ್ ಆಗಿಬಿಟ್ಟು. ನಾವು 4 o'clock ಬಿಟ್ಟಿದ್ದು. ಆದರೆ ನಾವು ಆ್ಯಕ್ಚುಲಿ ಮೈಸೂರು ನೈಸ್ ರೋಡ್ ಇಲ್ಲ, ಹೈವೇ ಏರೋಕ್ಕೆ ಮುಂಚೆ ಫುಲ್ಲು ಒಂಥರ ಏನೋ ಅಲ್ಲಿ ರೋಡ್ ಸರಿ ಮಾಡ್ತಾಯಿದ್ರು ಅನಿಸುತ್ತೆ. ಅಲ್ಲೇ ಒಂದು 20 ನಿಮಿಷ ಆಗೋಯ್ತು ಗೈಸ್, ಟೈಮು ವೇಸ್ಟ್ ಆಗೋಯ್ತು. ಅಲ್ಲೇ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು, ಗಾಡಿ ಯಾವುದು ಮೂವ್ ಆಗಿಲ್ಲ. ಸೊ ನಾವು ರೀಚ್ ಆಗಿ, ಯಾಕಂದರೆ ನಾವು 6 o'clock reach ಆಗಿದ್ರೆ ಆಮೇಲೆ 6ಗೆ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ, ಗೇಟು ದೇವಸ್ಥಾನ ಎಲ್ಲನೂ ಕ್ಲೋಸ್ ಮಾಡಿಬಿಡ್ತಾರೆ. ತಿರುಗು 7ಗೆ ಓಪನ್ ಆಗೋದು. ಸೊ ಅದರಿಂದ ಬೇಗ ಚುಚ್ಕೊಂಡು ಬಂದು ಹೆಂಗೋ 6 o'clock ಆಗೋಕ್ಕೂ ಒಂದು 10 ಮಿನಿಟ್ಸ್ ಇದ್ದಾಗ, 10 ನಿಮಿಷ ಮುಂಚೆ ಕರೆಕ್ಟಾಗಿ 5:45, 5:50 ಆ ಥರ ಟೈಮಲ್ಲಿ ರೀಚ್ ಆಗಿಬಿಟ್ಟು ದರ್ಶನ ಮಾಡಿಕೊಂಡು ಬಂದು. ಇಲ್ಲಾಂದರೆ ಇನ್ನೂ 1 ಅವರ್ ವೆಯ್ಟ್ ಮಾಡಬೇಕಿತ್ತು. ಸೊ ಲೇಟಾಗಿ ಹೋದ್ರೂ ಲೇಟೆಸ್ಟಾಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಆ ಥರ ಒಂದು ಡೈಲಾಗ್ ಇದೆ ತಮಿಳಲ್ಲಿ, ಗೊತ್ತಾ? ಲೇಟಾಗಿ ಬಂದಲ್ಲೂ ಲೇಟೆಸ್ಟ್ ಅವರು ಅನ್ನೋ ಥರ ಲೇಟಾಗಿ ಹೋದ್ರೇನು ದೇವ್ರನ್ನ ಕಣ್ತುಂಬ ನೋಡಿ ದರ್ಶನ ಮಾಡ್ಕೊಂಡು ಬಂದು. ಸಿಟಿ ಬಂದಿದ್ದೀವಿ, ಮೈಸೂರು ಸಿಟಿ ಸರ್ಕಲ್ ರೀ. ಇವಾಗ ನಾವು ಊಟ ಮಾಡೋಣ ಅಂದ್ಬಿಟ್ಟು ಹೋಟ್ಲಿಗೆ ಬಂದಿದ್ದೀವಿ. ಕೊತ್ತು ಪರೋಟ ಹೇಳಿದ್ದೀವಿ, ಅದನ್ನು ತಿಂದ್ಬಿಟ್ಟು ಮನೆಗೆ ಹೊರಡ್ತೀವಿ ಅಷ್ಟೇ. ಮೈಸೂರು ಟಾಟಾ ಬಾಯ್ ಬಾಯ್ ಮೈಸೂರು. ಒಂದಷ್ಟು ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡೋದು.
ಅಬ್ಬಾ, ಊಟ ತಿಂದ್ಬಿಟ್ಟು ಹೊರಟಿದ್ದೀವಿ ಬೆಂಗಳೂರಿಗೆ ಗೈಸ್. ಸೊ ಒಂಥರ ಹೆವಿ ಆಗೋಯ್ತು ಊಟ. ಚೆನ್ನಾಗಿತ್ತು ಫುಡ್ಡು, ಬಟ್ ಅದು ಹೆಂಗೆ ಹೇಳೋದು, ಹೆವಿ ಹೀಟರ್ಸ್ ಇರ್ತಾರಲ್ವ, ಅವ್ರಿಗೆ ಸರಿ. ನಮ್ದು ಕಡಿಮೆ ತಿನ್ನೋರ್ಗೆಲ್ಲ ಅದು ಆ ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ಒಂಥರ ನಮಗೆ ಮುಖಕ್ಕೆ ಹೊಡ್ದಂಗೆ ಆಗಿಬಿಡುತ್ತೆ, ತಿನ್ನೋಕ್ಕೂ ಆಗಲ್ಲ, ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ನಾವು ಹೋಗಿದ್ದು ಹೋಟ್ಲ್ ಹೆಸರು ಏನು ಹೆಸರು?
ಶ್ರೀವಾರಿ ಬನ್ ಪರೋಟ.
ಶ್ರೀವಾರಿ ಬನ್ ಪರೋಟ. It's Tamil hotel. ಚೆನ್ನಾಗಿತ್ತು food, Tamil style, Tamil Nadu style food, paratha varieties ಅದೆಲ್ಲ ಫುಡ್ಡೆಲ್ಲ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ಕ್ವಾಂಟಿಟಿನೂ ಚೆನ್ನಾಗಿತ್ತು. ಬಟ್ ಯಾರು ಹೆವಿ ಈಟರ್ಸ್ ಇರ್ತಾರಲ್ಲ ಅವ್ರಿಗೆ ಸೂಟ್ ಆಗುತ್ತೆ, ನಮಗೆಲ್ಲ ಲೈಟಾಗಿ ತಿನ್ನೋರಿಗೆಲ್ಲ ಅದು ಸೆಟ್ ಆಗಲ್ಲ. ಒಂದು 4-5 ಮೆಂಬರ್ಸ್ ಹೋದರೆ ಚೆನ್ನಾಗಿರುತ್ತೆ, ತಿನ್ಕೊಂಬರ್ಬೋದು. ಆ್ಯಂಡ್ then ಅಷ್ಟೇ ಗೈಸ್. ಇವಾಗ ಅದಕ್ಕೆ ಒಂಥರ ತಿಂದಿದ್ದಕ್ಕೆ ಒಂಥರ ಡ್ರೌಸಿಯಾಗಿ ಫೀಲ್ ಆಗ್ತಾಯಿದೆ, ಹೆವಿ ತಿಂದುಬಿಟ್ಟೆ ಅಂದ್ಬಿಟ್ಟು. ಇವಾಗ ಗೋಯಿಂಗ್ ಬ್ಯಾಕ್ ಟು ಬ್ಯಾಂಗ್ಳೂರ್. ಇನ್ನೊಂದು 2 ಅವರ್ಸಲ್ಲಿ ರೀಚ್ ಆಗಿಬಿಡ್ತೀವಿ. ಮನೆಗೆ ಹೋಗಿದ ತಕ್ಷಣ full rest. So just now we reached our home. We left Mysore around 8 o'clock, 8 to 8:15 in between that time. So we reach now, it's 10 o'clock now. That's it guys, I'm ending this video. We'll see you on another vlog. Bye, tata. Thanks for watching this video.